ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವಂಥದ್ದು insulin plant ಅಂತ. ಇದು ಸಾಮಾನ್ಯವಾಗಿ ಎಲ್ಲ ಕಡೆ ಇದು ತುಂಬ ಚೆನ್ನಾಗಿ ಹರಡ್ಕೊಳ್ಳುತ್ತೆ. ಒಂದು ಗಿಡ ನೆಟ್ಟರೆ ಸಾಕು, ಪಕ್ಕಪಕ್ಕಕ್ಕೆ ತುಂಬ ಹರಡ್ಕೊಳ್ಳುತ್ತೆ. ಇದು ಮುಖ್ಯವಾಗಿ ಮಧುಮೇಹಿಗಳು, ಸಕ್ಕರೆ ಇರುವಂಥವ್ರು, ಸಕ್ಕರೆ ಅಂದರೆ ಶುಗರ್ ಇರೋಂಥವ್ರು, ಮಧುಮೇಹಿಗಳಿಗೆ ತುಂಬ ಉಪಯೋಗ ಆಗಂಥ ಎಲೆ ಇದು. ಇದು ಸ್ವಲ್ಪ ಹುಳಿ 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 ಇರುತ್ತೆ ಮತ್ತು ದಪ್ಪದಾದ ಎಲೆ. ಹೀಗೆ ನೀವು ಪಾಟೊಳಗೆ ಬೆಳ್ಕೊಬೋದು. ಈ ಥರ ಕೆಂಪು ಕಡ್ಡಿ ಇರುತ್ತೆ ನೋಡಿ ಇದಕ್ಕೆ. ನೋಡಿ, ಈ ಥರ ಕೆಂಪು ಫಸ್ಟು ಹಸಿರು ಕಡ್ಡಿ ಇದ್ದು, ಆಮೇಲೆ ಈ ಥರ ಹಸಿರು ಇದ್ದು ಈ ಥರ ಕೆಂಪು ಕಡ್ಡಿ ಆಗುತ್ತೆ. ಏನಂದರೆ ಈ ಇನ್ಸುಲಿನ್ ಕೊರತೆ ಇರುತ್ತೆ ನೋಡಿ ದೇಹದಲ್ಲೇ, ಇನ್ಸುಲಿನ್ ಚುಚ್ಚಿಸ್ಕೊಳ್ತಿರ್ತಾರೆ ತುಂಬ ಜನ ಹೋಗಿ. ಆ ಇನ್ಸುಲಿನ್ ದಿನ ಚುಚ್ಕೊಂಡು ಚುಚ್ಕೊಂಡು ತುಂಬ ಬೇಜಾರಾಗಿರುತ್ತೆ ಅವರಿಗೆ, ಬೇಸರ ವ್ಯಕ್ತಪಡಿಸ್ತಿರ್ತಾರೆ. ಹಾಗಾಗಿ ಆ ಇನ್ಸುಲಿನ್ನು ಒಂದ್ಸಲಿ ತಗೊಂಡ್ಮೇಲೆ ಅದು ಅಡಿಕ್ಟ್ ಆದಮೇಲೆ ನಾವು ಇದು ಬಿಟ್ಟರೆ ಮತ್ತೆ ಜಾಸ್ತಿ ಆಗುತ್ತೇನೋ ಅನ್ನೋ ಭಯ ಇರುತ್ತೆ. ಹಾಗಾಗಿ ಆರಂಭದಲ್ಲೇ ಮಧುಮೇಹಿಗಳು, ಶುಗರ್ ಇರೋಂಥವ್ರು ಈ ಥರ ಒಂದು ಗಿಡ ಹಾಕ್ಕೊಂಡ್ರೆ, ಈ ಥರ ಒಂದು ಗಿಡನ ನಿಮ್ಮ ಮನೆಯಲ್ಲೇ ಸಣ್ಣ ಜಾಗನೇ ಇರಲಿ, ಒಂದು ಪಾಟಲ್ಲಿ ಹಾಕ್ಕೊಂಡ್ರು ನೋಡಿ, ಇದು ನಾನು ಪಾಟಲ್ಲಿ ಹಾಕಿದ್ದೀನಿ, ನೆಲದಲ್ಲೂ ಹಾಕಿದ್ದೀನಿ, ಪಾಟಲ್ಲೂ ಹಾಕಿದ್ದೀನಿ. ಈ ಥರ ನೋಡಿ, ಒಂದು ಎರಡು ಎಲೆ ದಿನ ಬೆಳಗ್ಗೆ ಅಥವಾ ಸಾಯಂಕಾಲ, ಅಥವಾ ಬೆಳಗ್ಗೆ ಎರಡು ಸಾಯಂಕಾಲ ಎರಡು ತಿಂದರೂ ಏನಾಗಲ್ಲ. ಮಾತ್ರ ಚೆನ್ನಾಗಿ ಜಗಿಬೇಕು ಇದನ್ನು. ಚೆನ್ನಾಗಿ ಈ ಥರ ಕಿತ್ಕೊಂಡು ಚೆನ್ನಾಗಿ ತೊಳೆದು ಒರೆಸ್ಕೊಂಡ್ಬಿಟ್ಟು ಚೆನ್ನಾಗಿ ಜಗ್ದು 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 ರಸ ನುಂಗ್ಬೇಕಿದು. ನಮ್ಮನೆ ಹತ್ರ ಕೆಲವರು ಎಲ್ಲ ಸಾಯಂಕಾಲ ವಾಕ್ ಬರ್ತಾರೆ, ಕೇಳ್ತಾರೆ. ನಾನು ಹೇಳೋದು ಒಂದೊಂದು ಈ ಥರ ಗಿಡ ಮಾಡಿ ಮಾಡಿ ಒಂದೊಂದು ಸಣ್ಣ ಸಣ್ಣ ಕಡ್ಡಿ ಕೊಡ್ತಾಯಿರ್ತೀನಿ, ಇದನ್ನು ಹಚ್ಚಿರಿ. ದಿನಾ ಎಲೆ ತಗೊಂಡು ಹೋಗೋದ್ರಿಂದ ಇಲ್ಲಿ ಎಲೆ ಖಾಲಿ ಆದರೂ ನಿಮಗೆ ಸಿಗಲ್ಲ, ಮತ್ತು ನಿಮ್ಮ ಹತ್ರನೂ ಇರಲ್ಲ. ಅದ್ರ ಬದಲು ಒಂದು ಗಿಡ ನೆಟ್ಬಿಡಿ ಅಂತ ಈ ಥರ ಒಂದು ಪಾಟೊಳಗೆ ನೆಡೋಕ್ಕೆ ಇಷ್ಟಿಷ್ಟೇ ಕಟ್ ಮಾಡಿ ಹಾಕಿದ್ರು ಆಯಿತು. ಇದು ಕಟಿಂಗೇ ಬರುತ್ತೆ. ಮತ್ತು ಹೀಗೆ ಬೆಳೀತಾ ಬೆಳೀತಾ ನೋಡಿ, ನಾನು ಒಂದು ಗಿಡ ಹಾಕಿದ್ದಿಲ್ಲ, ಎಷ್ಟೊಂದು ಸಸಿ ಆಗಿದೆ ಇಲ್ಲಿ ನೋಡಿ. ಈ ಥರ ಎಷ್ಟೊಂದು ಸಸಿ ಆಗುತ್ತೆ. ತುಂಬ ಒಳ್ಳೆಯದು ಇದು. ಮಧುಮೇಹ ಬಂದ ಮೇಲೆ ತಿನ್ನಬೇಕು ಅಂತ ಇಲ್ಲ. ನಾ ಹುಳಸೊಪ್ಪಿಗೆಲ್ಲ ಹಾಕ್ತೀನಿ ಇದನ್ನು. ಯಾವ್ದ್ಯಾವುದೋ ಒಂದೊಂದು ಎಲೆ ಒಳಗೆ ಏನೋ ನರನಾಡಿಗಳಿಗೆ ಏನೋ ಕೊರತೆ ಉಂಟಾಗಿದ್ದು ನಿವಾರಣೆ ಆಗಲಿ ಅಂತ. ಇದು ಮಧುಮೇಹ ಶುಗರ್ ಬಂದಮೇಲೆ ತಿನ್ನಬೇಕು ಅಂತಿಲ್ಲ. ನೀವು ಯಾವಾಗಾದ್ರು ಏನೂ ಇಲ್ಲದೇ ಇದ್ದರೂ ಕೂಡ ದಿನಕ್ಕೊಂದು, 2 ದಿನಕ್ಕೊಂದು ತಿನ್ಬೋದು. ಆದರೆ ಮಧುಮೇಹ ಏನು ಡಯಾಬಿಟಿಸು, ಶುಗರ್ ಇರೋರು ಬೆಳಗ್ಗೆ ಸಾಯಂಕಾಲ ಈ ಥರ ದೊಡ್ಡ ದೊಡ್ಡ ಎಲೆ ಆದರೆ ಒಂದು, ಸ್ವಲ್ಪ ಈ ಥರ ಸಣ್ಣ ಎಲೆ ಆದರೆ ಎರಡು ಚೆನ್ನಾಗಿ ಜಗ್ದು ಜಗ್ದು ರಸ ನುಂಗಿದ್ರೆ ತುಂಬ ನಿಯಂತ್ರಣದಲ್ಲೇ ಇರುತ್ತೆ ಅಂತ ಹೇಳಿ. ಏನು ಇನ್ಸುಲಿನ್ ಅವಶ್ಯಕತೆ, ನೀವು ಹೊರಗಡೆ ಇನ್ಸುಲಿನ್ ಚುಚ್ಚಿಸ್ಕೊಳ್ಳೋಂಥ ಅವಶ್ಯಕತೆಯೇ ಇರಲ್ಲ ಅಂಥೇಳಿ ಇದು ಒಂದು ವೈಜ್ಞಾನಿಕ ಪ್ರಯೋಗದಿಂದಲೇ ತಿಳಿದು ಬಂದಿರೋದು. ಡಾಕ್ಟರ್, ಆಯುರ್ವೇದ ಡಾಕ್ಟರ್ ಕೂಡ ಇದನ್ನು ಸಲಹೆ ಮಾಡ್ತಾರೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನಮ್ಮ ಮನೆ ಪುಟ್ಟ ಅಂಗಳದಲ್ಲಿರುವಂಥ ಈ ಒಂದು ಉಪಯುಕ್ತ ಗಿಡ ಇನ್ಸುಲಿನ್ ಗಿಡದ ಬಗ್ಗೆ ನನಗೆ ತಿಳಿದಿರುವಷ್ಟು ಹೇಳಿದ್ದೀನಿ. ಏನೇ ಆಗಲಿ.